ಲೈವ್ ಬಂದಾಗ ಕಟ್ಟಾಯಿತು. ಸೊ ನಾನು ಕುಡುಪು ಕೊಲೆ ಪ್ರಕರಣದ ಬಗ್ಗೆ ಮಾತಾಡಬೇಕಂತೇಳಿ ಲೈವ್ ಬರಲಿಕ್ಕೆ ಬಂದಿದ್ದೀನಿ ಇವಾಗ. ಇವತ್ತು ಮಾನವೀಯತೆ ಇಲ್ಲದ ನರರಕ್ಕಸರು ಒಬ್ಬನನ್ನು, ವಯನಾಡಿನ ಅಶ್ರಫನ್ನು ಕೊಲೆ ಮಾಡಿದ್ದಾರೆ. ಅಲ್ಲಿ ಗ್ರೌಂಡಲ್ಲಿ ಕ್ರಿಕೆಟ್ ಮ್ಯಾಚ್ ಆಗ್ತಾ ಇತ್ತು. ಆ ಕ್ರಿಕೆಟ್ ಮ್ಯಾಚ್ ಆಗುವ ಸಂದರ್ಭದಲ್ಲಿ ವಯನಾಡಿನ ಅಶ್ರಫ್ ಸ್ಥಳೀಯವಾಗಿ ಅಲ್ಲಿ ಗುಜಿರಿಗಳನ್ನು ಹೆಕ್ಕಿ ಅಂಗಡಿಗೆ ಮಾರುವಂಥ ಬಡಪಾಯಿ, ಯಾರಿಗೂ ತೊಂದರೆ ಕೊಟ್ಟವನಲ್ಲ. ಹಲವಾರು ವರ್ಷಗಳಿಂದ ಅಲ್ಲಿ, ಹಲವಾರು ಸಮಯಗಳಿಂದ ಅಲ್ಲಿ ಗುಜಿರಿ ಹಾಕಿಕೊಂಡು ತನ್ನ ಹೊಟ್ಟೆಪಾಡನ್ನು ತುಂಬಿಸಿಕೊಂಡಿದ್ದಂಥ ವ್ಯಕ್ತಿಯ ಮೇಲೆ ಯಾವ ರೀತಿ ಹಲ್ಲೆ ಮಾಡಿದ್ರು ಅಂತ ಹೇಳಿದರೆ, ಆ ವ್ಯಕ್ತಿ ಕ್ರಿಕೆಟ್ ಮ್ಯಾಚ್ ನೋಡಲು ಬಂದಿದ್ದ, ಕೂತ್ಕೊಂಡು ಮ್ಯಾಚ್ ಕೂಡ ನೋಡ್ತಾ ಇದ್ದ. ನೋಡ್ತಾ ಇರುವಾಗ ಆತನಿಗೆ ಬಾಯಾರಿಕೆ ಆಯ್ತಂತೇಳಿ ಸ್ಥಳೀಯರು ಹೇಳಿದಂತಹ ಮಾಹಿತಿಯನ್ನು ಹೇಳೋದು ನಾನು. ಬಾಯಾರಿಕೆ ಆಯ್ತಂತೇಳಿ ಆ ವ್ಯಕ್ತಿ ಆ ಕ್ರಿಕೆಟ್ ಆಟ ಆಡುವಂತಹ ಹುಡುಗನ ನೀರಿನ ಬಾಟ್ಲಿಯನ್ನು ತೆಗೆದು ಕುಡ್ದ. ಇಷ್ಟೇ ಕಾರಣ. ಒಬ್ಬ ಬಾಯಾರಿಕೆಗೆ ವ್ಯಕ್ತಿ ನೀರು ಕುಡಿದಾಗ ಮನುಷ್ಯನ ರೂಪದಲ್ಲಿರುವಂತಹ ನರರಕ್ಕಸರು ಕೇವಲ ನೀರು ಕುಡ್ದದಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದರು. ಮಾರಣಾಂತಿಕವಾಗಿ ಹಲ್ಲೆ ಮಾಡಿದರು. ಅದಕ್ಕೆ ಕಾರಣಕರ್ತ ಅಂತ ಹೇಳಿದ್ರೆ ಅಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ ಅವರ ಗಂಡ ಪಿಸ್ತೂಲ್ ರವಿ ಎಂಬ ವ್ಯಕ್ತಿ. ಅವನ ಪ್ರಚೋದನೆಯ ಮಾತಿನಿಂದಾಗಿ ಆ ಹುಡುಗರೆಲ್ಲರೂ ಸೇರಿ ಸುಮಾರು 50 ಜನರ ತಂಡ, ಈಗಾಗಲೇ ಹಲವಾರು ಜನರನ್ನು ಬಂಧಿಸಿದ್ದಾರೆ. ಆದರೆ ಏನು ತಪ್ಪಿಸಿಕೊಂಡವರು ತುಂಬ ಜನ ಇದ್ದಾರೆ. ನರರಕ್ಕಸರಂತೆ ಕೇವಲ ನೀರು ಕುಡಿಯುವಂಥ ವ್ಯಕ್ತಿಗೆ ಒಡೆದುಕೊಂಡು ಅವನು ಮೂರ್ಛೆ ತಪ್ಪಿ ಬಿದ್ದ ಮೇಲೆ ಅವನು ಎತ್ಕೊಂಡೋಗಿ ಪುನಃ ಭಟ್ರ ಕಲ್ಲುಟ್ಟಿ ಎಂಬ ಸ್ಥಾನದ ಹಿಂದುಗಡೆ ಒಡೆದಿದ್ದಾರೆ. ಅದು ಯಾವ ರೀತಿ ಹೊಡೆದಿದ್ದಾರೆ ಅಂತ ಹೇಳಿದ್ರೆ ಬಹಳ ಅಮಾನುಷವಾಗಿ ಹೊಡೆದಿದ್ದಾರೆ. ಕೊನೆಗೆ ಆ ವ್ಯಕ್ತಿ ಸತ್ತೋದಂತ ಗೊತ್ತಾದ ಮೇಲೆ ಇವರು ಹೊಸ ಕತೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದರು. ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ, ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ಜೈ ಹೇಳಿದ ಅಂತೇಳಿ ಅವನನ್ನು ಸುಳ್ಳು ಸೃಷ್ಟಿಸಿ ಜನರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿದರು. ಆ ವ್ಯಕ್ತಿ ಕೇವಲ ಕುಡ್ದಿರೋದು ಅವರ ಬಾಟ್ಲಿಯಲ್ಲಿರುವಂಥ ನೀರು. ನೀರು ಕೊಡದಂತಹ ಇಂಥ ದುಷ್ಟರು ಇವತ್ತು ಈ ರೀತಿ ಒಂದು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ರು ಅಂತ ಹೇಳಿದರೆ ಮಾನವೀಯತೆ ಎಲ್ಲಿ ಹೋಯಿತು?